ಭಾರತ ವಿರೋಧಿ ಭಾರತ್ ಔಟ್ ಕ್ಯಾಂಪೇನ್ ಮಾಡಿ ಅಧ್ಯಕ್ಷರ ಪಟ್ಟ ಪಡೆದ ಮುಯಿಜ್. ಭಾರತೀಯ ಯೋಧರ ಮೊದಲ ತುಕಡಿಯನ್ನು ಮಾರ್ಚ್ ಹತ್ತರೊಳಗೆ ಸ್ವದೇಶಕ್ಕೆ ವಾಪಸ್ ಕಳುಹಿಸಲಾಗುವುದು ಎಂದು ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮುಯಿಜ್ ಹೇಳಿದ್ದಾರೆ. ಮಾಲ್ಡೀವ್ಸ್ನಲ್ಲಿ ನಿಯೋಜಿಸಲಾದ ಭಾರತೀಯ ಸೈನಿಕರ ಮೊದಲ ತುಕಡಿಯನ್ನು ಈ ವರ್ಷದ ಮಾರ್ಚ್ ಹತ್ತರೊಳಗೆ ವಾಪಸ್ ಕಳುಹಿಸಲು ಭಾರತ ಮತ್ತು ಮಾಲ್ಡೀವ್ಸ್ ಒಪ್ಪಿಕೊಂಡಿವೆ ಎಂದು ಮಾಲ್ಡೀವ್ಸ್ ಅಧ್ಯಕ್ಷ ಮೊಹಮ್ಮದ್ ಮುಯಿಜ್ ಹೇಳಿದ್ದಾರೆ ಎಂದು ಮಾಲ್ಡೀವ್ಸ್ ಮೂಲದ ಸನ್ ಆನ್ಲೈನ್ ವರದಿ ಮಾಡಿದೆ. ಹತ್ತೊಂಬತ್ತನೇ ಸಂಸತ್ತಿನ ಕೊನೆಯ ಅಧಿವೇಶನದ ಪ್ರಾರಂಭದಲ್ಲಿ ತಮ್ಮ ಮೊದಲ ಅಧ್ಯಕ್ಷೀಯ ಭಾಷಣ ಮಾಡಿದ ಅವರು, ಸೈನ್ಯವನ್ನು ವಾಪಸ್ ಕಳುಹಿಸಲು ಭಾರತದೊಂದಿಗೆ ಮಾತುಕತೆ ನಡೆಯುತ್ತಿದೆ. ಮಾರ್ಚ್ ಹತ್ತರೊಳಗೆ ಭಾರತೀಯ ಸೇನೆಯು ಮಾಲ್ಡೀವ್ಸ್ನ ಮೂರು ವಾಯುಯಾನ ಪ್ಲಾಟ್ಫಾರಂಗಳ ಪೈಕಿ ಒಂದರಲ್ಲಿನ ಮಿಲಿಟರಿ ಸಿಬ್ಬಂದಿಯನ್ನು ವಾಪಸ್ ಕರೆಸಿಕೊಳ್ಳಲಿದೆ. ಉಳಿದ ಎರಡು ಪ್ಲಾಟ್ಫಾರಂನಲ್ಲಿನ ಮಿಲಿಟರಿ ಸಿಬ್ಬಂದಿ ಮೇ ಹತ್ತರೊಳಗೆ ನಿರ್ಗಮಿಸಲಿದ್ದಾರೆ. ಮಾಲ್ಡೀವ್ಸ್ ಜನರ ಸ್ವಾತಂತ್ರ್ಯ ಮತ್ತು ಸಾರ್ವಭೌಮತ್ವವನ್ನು ರಕ್ಷಿಸುವುದು ಅಧ್ಯಕ್ಷನಾಗಿ ಇದು ನಮ್ಮ ಅತಿದೊಡ್ಡ ಭರವಸೆ ಎಂದು ಮುಯಿಜ್ ತಿಳಿಸಿದ್ದಾರೆ. ಮಾಲ್ಡೀವ್ಸ್ನಿಂದ ವಿದೇಶಿ ಪಡೆಗಳನ್ನು ವಾಪಸ್ ಕಳುಹಿಸಲು, ಮಾಲ್ಡೀವ್ಸ್ ಸಮುದ್ರದ ಕಳೆದುಹೋದ ಭಾಗವನ್ನು ಮರಳಿ ಪಡೆಯಲು ಮತ್ತು ಮಾಲ್ಡೀವ್ಸ್ ಸಾರ್ವಭೌಮತ್ವವನ್ನು ದುರ್ಬಲಗೊಳಿಸುವ ಯಾವುದೇ ಒಪ್ಪಂದವನ್ನು ರದ್ದುಗೊಳಿಸಲು ಜನತೆ ನಮಗೆ ಜನಾದೇಶ ನೀಡಿದ್ದಾರೆ. ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲವೂ ವಿಶೇಷ ಆರ್ಥಿಕ ವಲಯವನ್ನು ನಿರ್ವಹಿಸುವ ಸಾಮರ್ಥ್ಯದ ಮಿಲಿಟರಿಯನ್ನು ಸ್ಥಾಪಿಸುವುದಾಗಿ ಸಂಸತ್ತಿನಲ್ಲಿ ಮಾಡಿದ ಭಾಷಣದಲ್ಲಿ ಮೊಹಮ್ಮದ್ ಮುಯಿಜ್ ಘೋಷಿಸಿದರು. ಮುಯಿಜ್ ತಮ್ಮ ಮೊದಲ ಅಧ್ಯಕ್ಷೀಯ ಭಾಷಣ ಮಾಡಿದ ಪೀಪಲ್ಸ್ ಮಜ್ಲಿಸ್ನ ಉದ್ಘಾಟನಾ ಅಧಿವೇಶನದಲ್ಲಿ ಕೇವಲ ಇಪ್ಪತ್ನಾಲ್ಕು ಮಾಲ್ಡೀವ್ಸ್ ಸಂಸದರು ಭಾಗವಹಿಸಿದ್ದರು. ಪ್ರತಿಪಕ್ಷ ಮಾಲ್ಡೀವಿಯನ್ ಡೆಮಾಕ್ರಟಿಕ್ ಪಾರ್ಟಿ ಮತ್ತು ಡೆಮೊಕ್ರಾಟ್ಗಳು ಸರ್ಕಾರ ಪ್ರಜಾಪ್ರಭುತ್ವ ವಿರೋಧಿ ನೀತಿಗಳಿಗಾಗಿ ಅಧಿವೇಶನವನ್ನು ಬಹಿಷ್ಕರಿಸಿದರು. ಒಟ್ಟು ಐವತ್ತಾರು ಸಂಸದರು ಪ್ರಥಮ ಅಧಿವೇಶನಕ್ಕೆ ಗೈರಾಗಿದ್ದರು. ಇದರಲ್ಲಿ ಡೆಮೊಕ್ರಾಟಿಕ್ನ ಹದಿಮೂರು ಸಂಸದರು ಮತ್ತು ಎಂಡಿಪಿಯ ನಲವತ್ನಾಲ್ಕು ಸಂಸದರು ಸೇರಿದ್ದಾರೆ. ಮಾಲ್ಡೀವ್ಸ್ನಲ್ಲಿನ ಭಾರತೀಯ ಪಡೆಗಳನ್ನು ವಾಪಸ್ ಕಳುಹಿಸುವುದು ಮುಯಿಜ್ ಅವರ ಪಕ್ಷದ ಮುಖ್ಯ ಅಭಿಯಾನವಾಗಿತ್ತು. ಪ್ರಸ್ತುತ ಡಾರ್ನಿಯರ್ ಇನ್ನೂರ ಇಪ್ಪತ್ತೆಂಟು ಕಡಲ ಗಸ್ತು ವಿಮಾನಗಳು ಮತ್ತು ಎರಡು ಎಎಲ್ ಧ್ರುವ್ ಹೆಲಿಕಾಪ್ಟರ್ಗಳು ಸೇರಿದಂತೆ ಸುಮಾರು ಎಂಬತ್ತು ಭಾರತೀಯ ಸೈನಿಕರು ಮಾಲ್ಡೀವ್ಸ್ನಲ್ಲಿ ಬೀಡುಬಿಟ್ಟಿದ್ದಾರೆ. ಭಾರತವು ಮಾಲ್ಡೀವ್ಸ್ನಿಂದ ತನ್ನ ಪಡೆಗಳನ್ನು ವಾಪಸ್ ಕರೆಸಿಕೊಳ್ಳಬೇಕೆಂದು ಅಧಿಕಾರ ವಹಿಸಿಕೊಂಡ ಎರಡನೇ ದಿನವೇ ಮುಯಿಜ್ ಭಾರತಕ್ಕೆ ಮನವಿ ಮಾಡಿದ್ದರು. ಭಾರತದಿಂದ ಯಾವುದೇ ಅಧಿಕೃತ ಹೇಳಿಕೆ ಹೊರಬಿದ್ದಿಲ್ಲ. ಭಾರತದ ತಂತ್ರ ಏನೆಂದು ಕಾದು ನೋಡಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.